ಹನುಮಂತಿಗೆ ಭೇಟಿ ಆಗಿಲ್ವಾ ಅಕ್ಕ? ಸಾರಿ, ಹನುಮಂತಣ್ಣ ಫುಲ್ಲು ಬ್ಯುಸಿ ಇದ್ದಾರೆ, ಎಲ್ಲಿ ನಮಗೆ ಸಿಗ್ತಾರೆ ಅವರು ಇವಾಗ? ಹನುಮಂತ ಅವರೇ ಕಾಲ್ ಇರ್ತಾರೆ, ಬ್ಯುಸಿ ಇರ್ತಾರೆ. I mean ಕಾಲೆಲ್ಲ ಮಾಡಿಲ್ಲ ಪಾಪ, ಬಟ್ ಬ್ಯುಸಿ ಇರ್ತಾರೆ ಅವರು, ಒಂದು ಶೂಟಿಂಗ್ ಗೀಟಿಂಗ್ ಅಂತ. But boys versus girls shooting ಬಂದಾಗ ಹೋಗಿ ಮಾತಾಡ್ಸ್ಕೊಂಡ್ಬರ್ಬೇಕು. ಅದು ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ನೀವು ಯಾಕೆ ಬರ್ತಿಲ್ಲ, ಯಾಕೆ ಹೋಗ್ತಿಲ್ಲ ಅಂತಲೇ ಹೇಳ್ತಿದ್ರು. ಅದು ನನಗೆ ಹೆಲ್ತ್ ಇಶ್ಯೂಸ್ ಆಗಿತ್ತು. ಸೊ ಈಗ ಯಾವ ಕಂಟೆಸ್ಟೆಂಟ್ಸ್ ಇದ್ದಾರೋ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ನನಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು, ಸೊ ಅದೇ ರೀತಿ ಎಲ್ಲ ಕಂಟೆಸ್ಟೆಂಟ್ಸ್ಗೂ ನೀವು ಸಪೋರ್ಟ್ ಮಾಡಿ, ಲವ್ ಮಾಡಿ, <laughs> ಅವ್ರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ. ನಂಗೆ ಹುಷಾರಿರ್ಲಿಲ್ಲ, ಆ ಕಾರಣದಿಂದ ನಾನು ಹೋಗೋಕ್ಕಾಗಿಲ್ಲ. Waiting for you to watch in Maja Talkies. Yes, ನಿಮಗೆ ಯಶ್ ಇಷ್ಟನಾ? ಖಂಡಿತವಾಗ್ಲೂ ಯಾರು ಯಶ್ ಸರ್ನ ಇಷ್ಟಪಡಲ್ಲ. Thanks Bhavya Gowda, thank you Bhavya, you are my crush, thank you. Daily vlog ಮಾಡಿ ma'am, big fan Manish Anthur. So Manish Anthur ಅವರೇ, ನಾನು ಕೂಡ ನಿಮ್ಮ ದೊಡ್ಡ ಅಭಿಮಾನಿ. Why are you nervous? No, I am not nervous. ನೀವು ಒಳ್ಳೆಯವರೇ, ಆದರೆ ನಿಮಗೆ ಸಿಟ್ಟು ಜಾಸ್ತಿ. ಇನ್ನೇನು ರೀ, ಉಪ್ಪು ಖಾರ ಜಾಸ್ತಿ ತಿಂತೀವಲ್ಲ, ಹಂಗಾಗಿ ಸ್ವಲ್ಪ ಮನುಷ್ಯನಿಗೆ ಸಿಟ್ಟು, ಕೋಪ, ಅಳು, ದುಃಖ ಎಲ್ಲ ಇರಬೇಕು. ಅವಾಗಲೇ ಒಂದು ಮನುಷ್ಯನ ಜೀವನಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ. ದಿವ್ಯಾ ಗೌಡ ಬರೀ ಡೌಗಳೇ ಡೌಗಳೇ. ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಬರೋದಿಲ್ವಾ? ಇಲ್ಲ, ಸಾರಿ ಗಾಯ್ಸ್, ಡಿಸಪಾಯಿಂಟ್ ಆಗಬೇಡಿ. ಇನ್ನೊಂದು ಶೋಲಿ ಆದಷ್ಟು ಬೇಗ ಬರ್ತೀನಿ. ಕ್ವಿಟ್ ಮಾಡಿದಲ್ಲ, ಹುಷಾರಿಲ್ದಿರೋ ಕಾರಣ ನಾನು ಹೋಗೋಕ್ಕಾಗಿಲ್ಲ. ಆ್ಯಂಡ್ ಅವರು ಕೂಡ ಪಾಪ ಟೀಮ್ ಕೂಡ ತುಂಬ ಟ್ರೈ ಮಾಡಿದ್ರು, ಬಟ್ ನನಗೆ ಹುಷಾರಿಲ್ದಿರೋ ನೋಡಿ ಅವರು ಪಾಪ ರೀಪ್ಲೇಸ್ ಮಾಡಲೇಬೇಕಿತ್ತು, ಹಾಗಾಗಿ ಆಯಿತು. ಓಕೆ, ನಿಮ್ಮ ಅಪ್ಡೇಟ್ಸ್, ನಿಮ್ಮ ಹೆಲ್ತ್ ಹೇಗಿದೆ? ಸ್ವಲ್ಪ ಪರವಾಗಿಲ್ಲ, ರಿಕವರ್ ಆಗ್ತಿದ್ದೀನಿ. ಇನ್ನೊಂದು 2 ದಿನ ರಿಕವರ್ ಆಗಿಬಿಟ್ರೆ ಡನ್. ಇಕ್ಕಿ ಮತ್ತು ಅನುಷಾ ಜೋಡಿ ಚೆನ್ನಾಗಿದೆ ಅಲ್ವಾ ಅಕ್ಕ? ಎಸ್, ಹೌದು ಚೆನ್ನಾಗಿದೆ. ಆಮೇಲೆ ಇದೆ ನಿನಗೆ. Okay, thank you. Hi Bhavya garu, any updates on Telugu project? Yes, ಆದಷ್ಟು ಬೇಗ. ಫಸ್ಟು ನಾನು ನಮ್ಮ ಕನ್ನಡದಲ್ಲಿ ಒಂದು ಪ್ರಾಜೆಕ್ಟ್ ಮಾಡಬೇಕು, ಆಮೇಲೆ ಬೇರೆದಕ್ಕೂ ಬರ್ತೀನಿ. ಫಸ್ಟ್ ಇಲ್ಲಿ ಮಾಡಿ ಆಮೇಲೆ ಬೇರೆದಕ್ಕೆ ಬರ್ತೀನಿ. CCLಗೆ ಬರಲ್ವಾ? CCLಗೆ ಇನ್ವೈಟ್ ಬಂದರೆ ಖಂಡಿತವಾಗ್ಲೂ ಬರ್ತೀನಿ. ಸವಿತಾ ಅವರೇ, ಹೆಲ್ತು ಇವಾಗ okay, I am getting like recover ಆಗ್ತಿದ್ದೀನಿ. Madam, ಆದಷ್ಟು ಬೇಗ ಒಂದು ಮೂವಿ ಮಾಡಿ. ಖಂಡಿತ ನಿಮ್ಮ ಆಶೀರ್ವಾದ ಪ್ರೀತಿಯಿಂದ ಅಷ್ಟು ಬೇಗ ಮಾಡ್ತೀನಿ. ನಿಮ್ಮ ಡ್ಯಾನ್ಸ್ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಯಾರೋ ನನ್ನ ಡ್ಯಾನ್ಸ್ ಚೆನ್ನಾಗಿತ್ತು ಅಂತ ಹೇಳಿದ್ರು. Thank you. Ananth Chesar, you played well Bhavya. Thank you Ananthu. You are blessed to have a sister like me, Divya. Yeah, even you are blessed to have a sister like me, Divya. Forever Trivya. <laughs> I love you Bhav. ಅನು ಬಗ್ಗೆ ಹೇಳಿ. Anu is very caring, loving and daring, dashing. ಒಂಥರ ಚಂದದ ಹುಡುಗಿ ಅದು. ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲ ಆ್ಯಂಡ್ ತುಂಬ ಒಳ್ಳೆ ಹುಡುಗಿ. ಅಕ್ಕ, ಬೇಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬನ್ನಿ. ಓಕೆ, ಟ್ರೈ ಮಾಡ್ತೀನಿ ಬರೋದಕ್ಕೆ. ಆದರೆ ಪ್ರಾಮಿಸ್ ಮಾಡೋದಿಲ್ಲ ಬಂದೇ ಬರ್ತೀನಿ ಅಂತ, because already ಪಾಪ ಎಲ್ಲರೂ ಸೆಟ್ ಆಗೋಗಿದ್ದಾರೆ. ನಾನು
K06 Tumakuru hi.
K06 Tumakuru, hi from Bengaluru. ನೀವು ಮತ್ತೆ ಮಂಜಣ್ಣ ಮಾಡೋ ಡ್ಯಾನ್ಸ್ ಚೆನ್ನಾಗಿತ್ತು ಅಕ್ಕ. ಏ, thank you. ಅದಕ್ಕೆ ಆ್ಯಕ್ಚುಲಿ ಎಷ್ಟೊಂದು ಜನ ಕೇಳಿದ್ದಾರೆ, ಅದನ್ನ ನೀವು ರಿಹರ್ಸಲ್ಸ್ ಮಾಡ್ಕೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ನೀವೇನಾದರೂ ಡ್ಯಾನ್ಸ್ ಮಾಡಿದ್ರ ಅಂತ. ಖಂಡಿತವಾಗ್ಲೂ ಇಲ್ಲ. ಸಾಂಗ್ ಹಾಕಿದ ತಕ್ಷಣ ಆನ್ ಸ್ಪಾಟಲ್ಲಿ ಏನು ಬರುತ್ತೋ ಡ್ಯಾನ್ಸ್ ಹಾಗೆ ಮಾಡಿದ್ದು. ಬಟ್ ಅದು ಏನೋ ಸಖತ್ತಾಗಿ ಬಂದಿದೆ ಅಂತ ಹೇಳಿದ್ರು. ಒಂದೆರಡು ಕ್ಲಿಪ್ ನೋಡಿದೆ ನಾನು, ನನ್ನ ತಂಗಿ ತೋರಿಸಿದ್ಲು. ಸೊ ವಾವ್ ಅನ್ಸ್ತು. <laughs> ಅಕ್ಕ, honestly saying, you are the real winner of Bigg Boss 11 because you stole our hearts. Thank you Mansi.